ಹಾಯ್ ಎಲ್ಲರಿಗೂ ನಮಸ್ತೆ, welcome back Smiley farming two four. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ಟೂ ಡೇಸಿಂದ ನಮ್ಮ ಸೈಡ್ ಮಳೆ ಆಗಿತ್ತು. ನೋಡ್ತಿರ್ಬೋದು, ಇದು ನಮ್ಮ ತೋಟ. ಸುತ್ತ ತೋಟನ ಉಳಿಸ್ಬೇಕಿತ್ತು, ಅದಕ್ಕೆ ಟ್ಯಾಕ್ಟ್ರಲ್ಲಿ ಉಳಿಸ್ತಾ ಇದ್ದೀವಿ. ಇಲ್ಲಿ ಏನು ಚೆಲ್ತಿದ್ದೀವಿ ಅಂದರೆ ಉಳಿಸ್ಬಿಟ್ಟು ಇವಾಗ ತಣ್ಣಿ ಚೆಲ್ತಿದ್ದೀವಿ. ತಣ್ಣಿ ತಪ್ಪ ಜೋಳ ಚೆಲ್ಲಬೇಕು ಅಂತ. ಹಾಗೆಯೇ ನೋಡ್ತಿರ್ಬೋದು, ನಾನು ಒಂದು ವಿಷಯ ಅರ್ಥಕೊಂಡೆ ಇದರಿಂದ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರಾದರೂ ಹೊಸಬ್ರು ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಇಲ್ಲಿ ನೋಡಿ, ಇದು ನಿಂಬೆ ಗಿಡ ಹಾಕಿದ್ದು ಮಧ್ಯದಲ್ಲಿ ಎಲ್ಲ ಈ ನಿಂಬೆ ಗಿಡ ಇದು ಒಣಗೋಗಿದೆ ಪೂರ. ಸೊ ಹಾಗೆಯೇ HEAVY WEIGHT ಟ್ರ್ಯಾಕ್ಟರ್ನ ತೋಟಕ್ಕೆ ಏನಕ್ಕೆ ಇಳಿಸ್ಬಾರ್ದು ಅನ್ನೋ ಅಂತಾರೆ ಅಂದರೆ, ತುಂಬ ಜನ ಹೇಳಿದ್ದೀರಾ, ರೈತರು ತುಂಬ ಜನ ಹೇಳಿದ್ದಾರೆ HEAVY WEIGHT tractor ನಿಲ್ಲಿಸ್ಬಾರ್ದು ಅಂತ ತುಂಬ ಜನ ತಿಳಿದವರು. ಏನಕ್ಕೆ ಅಂತ ನೋಡಿ, ಈ ಥರ ಗಟ್ಟಿ ಟೈರ್ ಹೋಗಿರೋ ಜಾಗದಲ್ಲಿ ತುಂಬ ಗಟ್ಟಿ ಆಗ್ಬಿಟ್ಟಿದೆ ಆ ಭೂಮಿ, ಕಚ್ಕೊಂಬಿಟ್ಟಿದೆ. ನೋಡ್ತಿರ್ಬೋದು, ನಾನು ಕುಳ್ಳಲ್ಲಿ ತೆಗಿತಿದ್ದೀನಿ ಮಣ್ಣ. ಸೊ ಹಾಗೆಯೇ ಪಕ್ಕದಲ್ಲಿ ನೋಡಿ, ಪಸಿ ಉಳುವೆ ಉತ್ತೆ ಟಿಲ್ಲರ್ ಓಡಿಸಿದ್ದೀವಿ. ಅಲ್ಲಿ ಏನಾಗಿತ್ತು ಅಂದರೆ ನೋಡಿ, ಒಂದು ಅರ್ಧ ಅಡಿ ಅಷ್ಟೇ, ಅರ್ಧ ಅಡಿ ಗಂಟೆ ಮಣ್ಣು ಪ ಪುಟ್ ಪುಡಿ ಉಡಿ ಉಡಿ ಮಣ್ಣೈತೆ. ಅದರಿಂದ ಕೆಳಗಡೆ ನೋಡಿ ಯಾವ ರೀತಿ ಗಟ್ಟಿ ಐತೆ ಅಂತ. ಅಂದರೆ ಮಳೆ ಉಳಿಸಿದಾಗ ಭೂಮಿ ಉಂತಿರುತ್ತೆ. ಸೊ Tractor HEAVY WEIGHT ಮೇಲ್ಗಡೆ ಹೋದಾಗ ಅಮುಕ್ತಂಗೆ ಆಗುತ್ತೆ ಮಣ್ಣು. ಸೊ ಅವಾಗ ಏನಾಗುತ್ತೆ ಅಂದರೆ, ಈ ಕಣಗಳಿರುತ್ತೆ ಭೂಮಿಲಿ, ಸಣ್ಣ ಸಣ್ಣ ಕಣಗಳು, ನೀರು ಕುಡಿಯೋಂಥ ಕಣಗಳು ಮತ್ತು ಉಸಿರಾಡುವಂಥ ಕಣಗಳು, ತುಂಬ ಜೀವ ಜೀವಾಣುಗಳು ಇರುತ್ತೆ. ಸೊ ಹಾಗೆಯೇ ತೆಂಗಿನ ಮರದ ಬೇರುಗಳೆಲ್ಲ ಮೇಲ್ಗಡೆ ಒಂದೊಂದು ಕೆಲವೊಂದು ಉಸಿರಾಟ ತಗೊಳ್ಳಿಕ್ಕೆ, ಉಸಿರು ತಗೊಳ್ಳೋಕ್ಕೆ ಮೇರುಗಳ ಗಾಳಿ ತಗೊಳಕ್ಕೆ ಬಂದಿರುತ್ತೆ ಬೇರುಗಳು. ಅವೆಲ್ಲ ಏನಾಗುತ್ತೆ ಅಂದರೆ ಬ್ಲ ಅಮುಕ್ತಂಗಾಗಿ ಎಲ್ಲ ನಿಂತೋಗುತ್ತೆ ಅಲ್ಲೇ. ಸೊ ನಾವೇನು ಮಾಡ್ತೀವಿ ರೈತರು, ಏನೂ ಮಾಡೋಕ್ಕಾಗಲ್ಲ. ಉಳುಮೆ ಟ್ರ್ಯಾಕ್ಟರ್ ಉಳಿಸ್ಬೇಕು, ಉಳಿಸ್ತಾ ಇರ್ತೀವಿ ಅಷ್ಟೇ. ತೋಟ ಎಲ್ಲ ಉಳಿಸ್ಬಿಟ್ಟು ಮೇಲ್ಗಡೆ ಮನೆ ಹತ್ರ ಬಂದೆ. ಮನೆ ಹತ್ರ ಬಂದ ತಕ್ಷಣ ನೋಡಿ, ಕೋಳಿಗಳೆಲ್ಲ ಓಡ್ ಬರ್ತೈತೆ, ಮರಿಗಳೆಲ್ಲ. ಮೇವು ಹಾಕ್ತೀನಿ ಅಂದ್ಬಿಟ್ಟು. ಮತ್ತು ಕಾಯಿ ಅಲ್ಲಿ ಕೆಳಗಡೆ ಒಂದು ತೆಂಗಿನ ಮರದಲ್ಲಿ ಈ ಕಡೆ ಕಾಯಿ ಒಂದು ತಾರು ಕಸ್ಕೊಂಬಿದ್ದೋಗಿತ್ತು, ತ ಇದಾಗೆ ಮುರಿದ್ಕೊಂಡು. ಈ ಕಡೆ ಅದು ಕಾಯಿಯೂ ಅಲ್ಲ, ಈ ಕಡೆ ಎಳನೀರು ಅಲ್ಲ, ನಮ್ಮ ಸೈಡ್ ಅದು ಗೆಡ್ಗಾಯಿ ಅಂತೀವಿ, ಆ ಥರದ ಒಂದು ಕಾಯಿ ಫುಲ್ಲು ಚ ತಾರೆ ಬಿದ್ದೋಗಿತ್ತು. ಕೋಳಿ ಇತ್ತು ಅಂದರೆ ಅದೊಂದು ನೋಡಿ, ಇಲ್ಲಿ ನೋಡಿ ನನ್ನ ಹಳಿ ಮೈಯವನು ಬೆಂಗಳೂರಿಂದ ಬಂದಿದ್ದಾನೆ ರಜಕ್ಕೆ ಅಂದ್ಬಿಟ್ಟು ಯಾವ ರೀತಿ ಎಂಜಾಯ್ ಮಾಡ್ತಿದ್ದಾನೆ ಅಂತ. ನೀರು ಪೈಪಲ್ಲಿ ನೀರು ಹಾಕ್ಕೊಟ್ಟಿದ್ದೀನಿ, ಆಟಾಡ್ಕೊಂಡು ಫುಲ್ ಎಂಜಾಯ್ ಮಾಡ್ತಿದ್ದಾನೆ ಶೇವರ್ ಥರ ಅಂದ್ಕೊಂಡು. ನೋಡಿ, ಇದೆ ಕಾಯಿ. ಈ ಕೋಳಿ ಇತ್ತು ಅಂದರೆ ಮನೇಲಿ ಯಾವುದಾದ್ರೂ ವೇಸ್ಟ್ ಆಗಲಿ, ಕೊಳ್ತೋಗಿರೋದಾಗಲಿ, ಅದು ತಂದು ಹಾಕಿದ್ರೆ ಕೋಳಿ ಇದು ತಿನ್ಕೋತಾ ಇರುತ್ತೆ. ಇದೇ ಥರ ನೋಡಿ ಗೆಡ್ಕಾಯಿ, ಏನಪ್ಪ ಮಾಡೋದು ಗೆಡ್ಗಾಯಿ ಅಂತಿದ್ದೋ. ಸೊ ಆ ಗೆಡ್ಗಾಯಿ ಡೈಲಿ ಒಂದು ಎರಡು ಎರಡು ಎರೆದ್ಬಿಟ್ಟು ಹಾಕಿದ್ರೆ ಕೋಳಿ ತಿನ್ಕತ್ತೆ ಮರಿಗಳೆಲ್ಲ. ಹಸು, ಕೋಳಿ, ಆಡು ಇತ್ತು ಅಂದರೆ ಮನೇಲಿ ಯಾವುದೇ ಥರದ ವೇಸ್ಟೇಜು ವೇಸ್ಟ್ ಆಗಲ್ಲ, ಹಾಕ್ಬೋದು. ಹಾಗೆ ನಾವು ನೋಡೋದ್ರಲ್ಲ, ವೇಟಿಂಗ್ ಮಾಡ್ತಿತ್ತು. ಇದು ನಮ್ಮ ಪ್ಯೂರ್ ನಾಟಿ ಕೋಳಿ, ಒರಿಜಿನಲ್ ನಾಟಿ ಕೋಳಿ. ನೋಡಿ ಯಾವ ರೀತಿ ಇದೆ ಅಂತ. ಇಷ್ಟ ಆದರೆ ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ.